ಏನು ಹೇಳಿ ಹೇಳಿದ್ನಲ್ಲ, ಈ ಇಡೀ ಲೋಪಗಳು, ಕಾಂಗ್ರೆಸ್ ಪಕ್ಷದ ಎಲ್ಲ ಲೋಪಗಳನ್ನು, ಈಗೇನು ಅನುಭವದ ಕಾಂಗ್ರೆಸ್ ಪಕ್ಷದವ್ರಿಗೆ ತುಂಬ ಅನುಭವ ಇದೆ, ಆಡಳಿತ ಅಧಿಕಾರದಲ್ಲಿದ್ದು ತುಂಬ ಅನುಭವ ಇರೋರು, ಹತ್ತಾರು ವರ್ಷಗಳು ಜನರ ಗಮನ ಎಲ್ಲ ಒಂದು ಕಡೆ ಡೈವರ್ಟ್ ಮಾಡಬೇಕು ಅಂತ ಇವರು ಇಂಥ ಧರ್ಮಸ್ಥಳದ ಎಪಿಸೋಡ್ನಾಗಲಿ, ಇವತ್ತು ಬಾನು ಮುಸ್ತಾಕ್ ಅವರ ವಿಚಾರ ಆಗಲಿ, ಚಾಮುಂಡಿ ತಾಯಿಯ ಏನು ದಸರಾ ಹಬ್ಬ ಉದ್ಘಾಟನೆ ಮಾಡುವಂಥ ಪೂಜೆ ಸಲ್ಲಿಸಲಿಕ್ಕೆ ಮತ್ತು ದಸರಾ ಕಾರ್ಯಕ್ರಮ ಉದ್ಘಾಟನೆ ಮಾಡಲಿಕ್ಕೆ ಅವ್ರು ಕರೆದಿರೋದು ಕಾಂಟ್ರವರ್ಸಿ ಕ್ರಿಯೇಟ್ ಮಾಡೋಕ್ಕೆ, ಅಟೆನ್ಷನ್ ಡೈವರ್ಟ್ ಮಾಡಲಿಕ್ಕೆ ಈ ಪ್ರಯತ್ನವನ್ನು ಕಾಂಗ್ರೆಸ್ ಸರ್ಕಾರ ಒಂದಷ್ಟು ಎಳ್ಳಷ್ಟು ಸೂಕ್ಷ್ಮತೆ ಇಲ್ಲ. ಯಾವ ಒಂದು ಧರ್ಮ ಇದು ನಾಡಹಬ್ಬ, ನವರಾತ್ರಿ ಹಬ್ಬ ಅಂದ್ರೇನು? ಹಿಂದೂಗಳ ಒಂದು ಪವಿತ್ರ ಹಬ್ಬ, ನಮ್ಮ ನಂಬಿಕೆಯ ಹಬ್ಬ. ಯಾರಿಗೆ ಯಾವ ನಂಬಿಕೆ ಇಲ್ಲ, ಯಾವ ಧರ್ಮದ ಬಗ್ಗೆ ನಂಬಿಕೆ ಇಲ್ಲದೆ ಇದ್ದವ್ರನ್ನ ನಂಬಿಕೆ ಇಲ್ಲದೆ ಇದ್ದವ್ರನ್ನ ಇನ್ನು ನೀವು ಪೂಜಿಸಲಿಕ್ಕೆ ಚಾಮುಂಡಿ ತಾಯಿಗೆ ಪೂಜಿಸ್ತಾರೋ ಸುಮ್ಮನೆ ಇದು ಮಾಡ್ತಾರ? ಪೂಜೆ ಮಾಡ್ತಾರೆ. ಯಾರು ಯಾವ ನಂಬಿಕೆ ಇಲ್ಲ ಅವ್ರನ್ನ ಕರೆಸ್ಬಿಟ್ಟು ನೀವು ಪೂಜೆ ಮಾಡ್ಲಿಕ್ಕೆ ಕರೆದ್ರೆ ಎಷ್ಟು ಮಟ್ಟಿಗೆ ಸರಿ? ಯಾಕೆ ಚೆಲ್ಲಾಟ ಆಡ್ತೀರಾ? ಅದನ್ನು ಸಮರ್ಥಿಸ್ಕೋತೀರಾ? ಸಮರ್ಥನೆ ಮಾಡ್ಕೊಳ್ಳುವಂಥದ್ದು ಏನು ನನಗೇನು ಅರ್ಥ ಆಗಲ್ಲ. ಮನ ಬಂದಂತೆ ಈ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಿರೋಂಥದ್ದು ಭಾವನೆಗೆ ಖಂಡಿತ ನನಗನ್ಸುತ್ತೆ ನಮ್ಮ ನಾಡಿನ ಜನರು ಯಾವ ಕಾರಣದಲ್ಲೂ ಇದಕ್ಕೆ ಅವಕಾಶವನ್ನು ಮಾಡಿಕೊಡಲ್ಲ, ಯಾವ ಕಾರಣದಲ್ಲೂ ಅವಕಾಶ ಮಾಡಿಕೊಡಲ್ಲ. ಇದನ್ನು ತಡಿತೀವಿ, ತಡೀತಾರೆ, ತಡಿತೀವಿ ಅನ್ನುವಂಥದ್ದನ್ನ ಭಾಳ ಸ್ಪಷ್ಟವಾಗಿ ಇವತ್ತು ಈ ನಾಡಿನ ಜನತೆ ದಸರಾ ಹಬ್ಬಕ್ಕೂ ಮಸಿ ಬಳಿಯುವಂಥ ಕೆಲಸ ಈ ಕಾಂಗ್ರೆಸ್ ಸರ್ಕಾರ ಮಾಡೋಂಥದ್ದು ಆಗೋದು ಬೇಡ ಅಂತಲೂ ಭಾಳ ಸ್ಪಷ್ಟವಾಗಿ ಹೇಳೋಕ್ಕೆ ಬಾರ್ ಬಾರಿ ಇವಾಗ ಹಲವಾರು ಜನ ಹೇಳಿಕೆ ಕೊಟ್ಟಿದ್ದಾರೆ. ಮತ್ತು ಮೈಸೂರು ಮನೆತನದ ನಮ್ಮಲ್ಲಿ ಈಗಿರುವಂಥ ಮಹಾರಾಜರು, ಲೋಕಸಭಾ ಸದಸ್ಯರಾಗಿರುವಂಥ ಯದುವೀರವರು, ರಾಜಮಾತಾ ಆಗಿರುವಂಥ ಪ್ರಮೋದ ದೇವಿಯವರು ಎಲ್ಲರೂ ಹೇಳಿಕೆ ಕೊಟ್ಟಾರೆ. ಸಾರ್ವಜನಿಕರು, ಪ್ರತಾಪ್ ಸಿಂಹ ಎಲ್ಲರೂ, ನಮ್ಮ ಅಧ್ಯಕ್ಷರು ಎಲ್ಲರೂ ಹೇಳಿಕೆ ಕೊಟ್ಟಾರೆ. ಎಲ್ಲರೂ ಭಾಳ ಸ್ಪಷ್ಟವಾಗಿ ವಿರೋಧವಾಗಿದ್ದಾರೆ. ಇಂಥ ಯಾವುದೇ ಪ್ರಯತ್ನಕ್ಕೆ ಕಾಂಗ್ರೆಸ್ಸು ಅಟೆನ್ಷನ್ ಡೈವರ್ಷನ್ ಟ್ಯಾಕ್ಟಿಕ್ಸ್, ಇವರೆಲ್ಲ ಲೋಪ ಮುಚ್ಕೊಳ್ಳೋಕ್ಕೆ ಕೇಂದ್ರ ಈ ಆಸ್ಪತ್ರೆಗಳು ಇನ್ನೊಂದು ಮತ್ತೊಂದು ಎಲ್ಲವನ್ನು ಮುಚ್ಚಾಕೊಳ್ಳೋಕೆ ಮಾಡ್ತಿರುವಂಥ ಪ್ರಯತ್ನ ಆಗಿದೆ.